ಕನ್ನಡ ನಾಡಿನ ಸಮಸ್ತ ಜನರಿಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ಈಗಾಗಲೇ ನಾವು 2025 ಹೊಸ ವರ್ಷಾಚರಣೆಯ ಈ ಸಂದರ್ಭದಲ್ಲಿ ಇವತ್ತು ವೈಕುಂಠ ಏಕಾದಶಿಯನ್ನು ನಾವೆಲ್ಲ ಆಚರಿಸ್ತಾ ಇದ್ದೀವಿ, ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಕೈಲಾಸ ವೈಕುಂಠೇಶ್ವರ ಸ್ಥಾನದಲ್ಲಿ ರಾಜಾಜಿನಗರ, ಇಲ್ಲಿ ಭಾಳ ಜನಸಂಖ್ಯೆ. ಇವತ್ತು ಜನರು ಭಾಳ ಉಲ್ಲಾಸದಿಂದ ದರ್ಶನ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮುಂದಿನ ದಿನ ಸಂಕ್ರಾಂತಿ ಬರ್ತಾ ಇದೆ, ಮಕರ ಸಂಕ್ರಾಂತಿ. ಅದಕ್ಕೂ ಶುಭಾಶಯಗಳನ್ನು ಕೋರ್ತಾ, ಮುಂದಿನ ದಿನಗಳಲ್ಲಿ ನಾಡಿನ ಜನತೆಗೆ, ಈ ಜನತೆಗೆ ಎಲ್ರಿಗೂ ಆರೋಗ್ಯ, ಆಯುಷ್ಯ, ಅವರ ಕನಸುಗಳೆಲ್ಲ ಈಡೇರುವಂತಾಗಲಿ, ಭಗವಂತ ಅವರ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಲಿ, ಒಳ್ಳೆಯದಾಗಲಿ. ಪ್ರಪಂಚದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಶಾಂತಿಪ್ರಿಯವಾದ ದೇಶ ಇವತ್ತು ಪ್ರಪಂಚಕ್ಕೆ ನಂಬರ್ 1 ಆಗಲಿ, ಆ ರೀತಿಯಲ್ಲಿ ಮುನ್ನಡೆಯಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಸೇವಾ ಫೌಂಡೇಶನ್, ನಿಮಗೆಲ್ಲ ಗೊತ್ತಿದೆ, ಅಭಯ ಸೇವಾ ಫೌಂಡೇಶನ್ ಒಂದಿಷ್ಟು ಸಾಮಾಜಿಕ ಕೆಲಸಗಳನ್ನು ಮಾಡೋರಿದ್ದೀವಿ. 2024ಕ್ಕೆ ಭಾಳ ಒಂದಿಷ್ಟು ಹೆಚ್ಚುಗಳನ್ನು ಕೆಲಸಗಳನ್ನು ಮಾಡಿ ಜನರಿಗೆ ರೀಚ್ ಆಗಿದ್ದೀವಿ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ 2020ಕ್ಕೆ ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ತಮಗೆಲ್ಲ ತಿಳಿಸ್ತೀವಿ. ಒಟ್ಟಿಗೆ ಸೇರಿ ಒಂದಿಷ್ಟು ಸಾಮಾಜಿಕ ಕೆಲಸಗಳನ್ನು ಮಾಡಿಕೊಂಡು, ಧಾರ್ಮಿಕ ಕೆಲಸಗಳನ್ನು ಮಾಡಿಕೊಂಡು ಎಲ್ರಿಗೂ ಆರೋಗ್ಯ ಭಾಗ್ಯಗಳನ್ನು ಕೊಡಲಿ ಅಂತ ಕೇಳ್ತಾ, ಈ ಚಾನಲ್ ಅವ್ರಿಗೆ ತಮಗೂ ಶುಭಾಶಯ ಕೋರ್ತಾ, ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.